ನಲ್ಮೆಯ ಓಶೋ ಪ್ರೇಮಿಗಳಿಗೆ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ಸ್ವಾಗತ. ಧರ್ಮದ ಬಗ್ಗೆ ಏನು ಹೇಳಲಿ? ಧರ್ಮವು ಮೃತ್ಯುವೆಂಬ ಕ್ರಿಯೆಯಲ್ಲಿ ಜೀವನವನ್ನು ಹೊಂದುವ ಬಾಗಿಲಾಗಿದೆ. ನಾನೊಂದು ರಾತ್ರಿ ದೋಣಿಯಲ್ಲಿ ಕಳೆಯುತ್ತಿದ್ದೆ. ಆ ದೋಣಿಯಲ್ಲಿ ನನ್ನ ಮಿತ್ರರೂ ಇದ್ದರು. ನಾನು ಅವರೊಂದಿಗೆ ಕೇಳಿದೆ, ಈ ನದಿಯು ಬಹಳ ವೇಗವಾಗಿ ಹರಿಯುತ್ತಿದೆ, ಆದರೆ ಎಲ್ಲಿಗೆ ಹರಿಯುತ್ತಿದೆ? ಯಾರೋ ಹೇಳಿದರು, ಸಾಗರದ ಕಡೆಗೆ. ನಿಜವಾಗಿಯೂ ನದಿಗಳು ಸಾಗರದ ಕಡೆಗೆ ಸಾಗುವವು. ಆದರೆ ನದಿಗಳಿಗೆ ಗೊತ್ತಿಲ್ಲವೇನು ತಾವು ತಮ್ಮ ಮೃತ್ಯುವಿನೆಡೆಗೆ ಸಾಗುತ್ತಿರುವೆವು ಎಂದು? ನದಿಗಳು ಸಾಗರದಲ್ಲಿ ಸೇರಿ ಹೋಗುವುದಂತೂ ನಿಜವೇ. ಬಹುಶಃ ಈ ಕಾರಣಕ್ಕಾಗಿಯೇ ಇರಬೇಕು ಸರೋವರಗಳು ಸಾಗರದ ಕಡೆಗೆ ಹರಿಯುವುದೇ ಇಲ್ಲ. ಗೊತ್ತಿದ್ದವರು ಯಾರು ತಾನೇ ಮೃತ್ಯುವಿನೆಡೆಗೆ ಹೋಗಲು ಇಷ್ಟಪಡುತ್ತಾರೆ? ಇದರಿಂದಲೇ ತಿಳುವಳಿಕಸ್ಥ ಎಂದುಕೊಂಡಿರುವವರು ಸಹ ಧರ್ಮದ ಕಡೆಗೆ ಹೋಗುವುದಿಲ್ಲ. ನದಿಗಳಿಗೆ ಸಾಗರವು ಹೇಗೋ ಮನುಷ್ಯನಿಗೆ ಧರ್ಮವು ಹಾಗೆ. ಧರ್ಮದಲ್ಲಿ ತನ್ನನ್ನು ಸರ್ವವನ್ನು ಸಮಗ್ರವಾಗಿ ಕಳೆದುಕೊಳ್ಳಬೇಕಾಗುತ್ತದೆ. ಅಹಂಕಾರಕ್ಕೆ ಇದು ಮಹಾಮೃತ್ಯುಮಯವಾಗಿದೆ. ಇದಕ್ಕೋಸ್ಕರವೇ ತನ್ನನ್ನು ಉಳಿಸಿಕೊಳ್ಳಲು ಬಯಸುತ್ತಾರೆ. ಅಹಂಕಾರದ ಸರೋವರವನ್ನು ಮಾಡಿಕೊಂಡು ಪರಮಾತ್ಮನ ಸಾಗರದಲ್ಲಿ ಮಿಲನವಾಗದೆ ನಿಂತೇ ಇರುತ್ತಾರೆ. ಸಾಗರದಲ್ಲಿ ಮಿಲನವಾಗಬೇಕಾದರೆ ಸ್ವಯಂ ಅನ್ನು ಇಲ್ಲವಾಗಿಸಿಕೊಳ್ಳುವುದು ಅನಿವಾರ್ಯ. ಆದರೆ ಮೃತ್ಯುವು ವಾಸ್ತವವಾಗಿ ಮೃತ್ಯುವಲ್ಲ, ಏಕೆಂದರೆ ಅದರಲ್ಲಿ ಸೇರಿ ಹೋದಾಗ ಜೀವನವೆಂಬುದು ದೊರಕುತ್ತದೆ. ಅದರ ಸಮಕ್ಷಮದಲ್ಲಿ ನಾವು ಯಾವುದನ್ನು ಜೀವನ ಎಂದುಕೊಂಡಿದ್ದೆವೋ ಅದೇ ಮೃತ್ಯು ಎನಿಸುತ್ತದೆ.
ನಾನು ನನ್ನ ಸ್ವಯಂ ಅನ್ನು ಇಲ್ಲವಾಗಿಸಿಕೊಂಡೇ ಈ ಮಾತನ್ನು ಹೇಳುತ್ತಿರುವೆನು. ಸತ್ಯದ ಜೀವನದಲ್ಲಿ ಪ್ರವೇಶಿಸಬೇಕಾದರೆ ಅಸತ್ಯದ ಜೀವನದಿಂದ ಸಾಯಲೇಬೇಕು. ವಿರಾಟ ರೂಪದಲ್ಲಿ ಪ್ರತಿಷ್ಠಿತನಾಗಲು ಅಣುಗಳ ವಿನಾಶವಾಗಲೇಬೇಕು. ಒಂದು ಕಡೆಯಿಂದ ಮೃತ್ಯುವಾಗಿದ್ದು ಇನ್ನೊಂದು ಕಡೆಯಿಂದ ಜೀವನವಾಗುತ್ತದೆ. ಅಹಂಕಾರದ ಮೃತ್ಯುವು ಆತ್ಮದ ಜೀವನವಾಗುತ್ತದೆ. ಅದು ನಿರ್ನಾಮವಲ್ಲ, ಅದು ಆಗಿಯೇ ಆಗುವುದು. ಯಾರು ಈ ಸತ್ಯವನ್ನು ಅರಿಯುವುದಿಲ್ಲವೋ ಅವರು ಜೀವನದಿಂದ ವಂಚಿತರಾಗಿಯೇ ಉಳಿದು ಬಿಡುತ್ತಾರೆ. ಸರೋವರದ್ದು ನದಿಯ ಜೀವನವಲ್ಲ, ಮೃತ್ಯುವೇ. ಹಾಗಿದ್ದಾಗ್ಯೂ ಸಹ ಅದು ಸುರಕ್ಷಿತವಾಗಿದ್ದೇನೆ ಎಂದುಕೊಳ್ಳುತ್ತದೆ. ಸಾಗರವು ನದಿಗೆ ಮೃತ್ಯುವಲ್ಲ. ನದಿಯ ಅಮೃತತ್ವ ಅದೇ ನದಿಯ ಜೀವನ. ಹೀಗಿದ್ದಾಗ್ಯೂ ನದಿಯು ಇಲ್ಲವೇನೋ ಎಂದೇ ಎನಿಸುತ್ತದೆ. ಒಂದು ದಿನ ರಾಧೆಯು ಕೃಷ್ಣನಲ್ಲಿ ಕೇಳಿದಳು, ಹೇ ಪ್ರಭು, ಆ ಕೊಳಲು ಸದಾ ನಿನ್ನ ತುಟಿಗಳ ಮೇಲೇ ಇರುತ್ತದೆ. ಅದನ್ನು ನೋಡಿ ನನಗೆ ಬಹಳ ಈರ್ಷ್ಯೆಯಾಗುತ್ತದೆ. ನಿನ್ನ ಮಧುಮಯ ತುಟಿಗಳ ಅಮೃತ ಸ್ಪರ್ಶವು ಈ ಕೊಳಲಿಗೆ ಎಷ್ಟು ಸಿಗುತ್ತಿದೆ ಎಂದರೆ ಅದರ ಶಾಖದಿಂದ ನಾನು ಬೆಂದು ಹೋಗುತ್ತಿದ್ದೇನೆ. ಅದು ನಿನಗೇಕೆ ಅಷ್ಟೊಂದು ನಿಕಟವಾಗಿದೆ? ನಿನಗೆ ಅದರ ಮೇಲೆ ಅಷ್ಟೊಂದು ಪ್ರೇಮವೇಕೆ? ಅನೇಕ ಸಲ ನಾನು ಯೋಚಿಸುತ್ತೇನೆ, ನಾನೇ ಕೃಷ್ಣನ ಕೊಳಲಾಗಿದ್ದರೆ ಮುಂಬರುವ ಜನ್ಮಗಳಲ್ಲಿ ನಾನು ನಿನ್ನ ತುಟಿಯ ಮೇಲಿರುವ ಕೊಳಲೇ ಆಗಬೇಕೆಂದು ಬಯಸುತ್ತೇನೆ. ಇದನ್ನು ಕೇಳಿ ಕೃಷ್ಣನು ಗಟ್ಟಿಯಾಗಿ ನಕ್ಕು ಹೇಳಿದ, ಪ್ರಿಯೆ, ನನ್ನ ಕೊಳಲಾಗುವುದು ಬಹಳ ಕಷ್ಟ. ಬಹುಶಃ ಅದಕ್ಕಿಂತ ಹೆಚ್ಚಿನ ಕಷ್ಟವು ಯಾವುದೂ ಸಹ ಇರಲಾರದು. ಯಾವುದು ತನ್ನನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತದೋ ಅದು ಮಾತ್ರ ಕೊಳಲಾಗಲು ಸಾಧ್ಯ. ಈ ಕೊಳಲು ಅದರಿಂದ ಬರುವ ನಾದವಲ್ಲ, ವಾಸ್ತವವಾಗಿ ಪ್ರೇಮಿಯ ಹೃದಯ. ಅದಕ್ಕೆ ತನ್ನದೇ ಆದ ಯಾವ ಸ್ವರವೂ ಇಲ್ಲ. ತನ್ನ ಪ್ರೇಮಿಯ ಸ್ವರವನ್ನೇ ಅದು ತನ್ನ ಸಂಗೀತವನ್ನಾಗಿ ಮಾಡಿಕೊಂಡಿದೆ. ನಾನು ಹಾಡಿದರೆ ಅದು ಹಾಡುತ್ತದೆ, ನಾನು ಮೌನವಾಗಿದ್ದರೆ ಅದು ಮೌನವಾಗಿರುತ್ತದೆ. ಹಾಗೂ ನನ್ನ ಜೀವನವೇ ಅದರ ಜೀವನವಾಗಿ ಬಿಟ್ಟಿದೆ.
ನಾನು ಅವರ ಬಳಿಯಲ್ಲೇ ಹಾದು ಹೋಗುತ್ತಿದ್ದೆ. ಆ ರಾಧಾಕೃಷ್ಣರ ಈ ಮಾತನ್ನು ಅನಾಯಾಸವಾಗಿ ಕೇಳಿಸಿಕೊಂಡೆ. ಕೊಳಲಾಗುವ ರಹಸ್ಯವೇ ಸಂಗೀತವನ್ನು ಹೀರುವ ರಹಸ್ಯವಾಗಿದೆ. ಅಹಂಕಾರದ ಅಂತ್ಯದಲ್ಲಿಯೇ ಆತ್ಮವನ್ನು ಹೊಂದುವ ಚಿಲುಮೆ ಇರುವುದು. ಧರ್ಮ ಎಂದರೇನು? ಧರ್ಮವು ಮೃತ್ಯುವಿನ ಕ್ರಿಯೆಯಲ್ಲಿ ಜೀವನವನ್ನು ಹೊಂದುವ ಬಾಗಿಲಾಗಿದೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.